ಪಲ್ಲವಿ, ಏ ಪಲ್ಲವಿ.
ಯಾಕವ್ವ, ಎದಕ್ ಒದರಾತಿ?
ಯವ್ವ, ನಿನ್ ಗಂಡ ಎಲ್ಲಿಯವ್ವ? ದುಡಲ್ಲ, ದುಃಖ ಪಡೆಯಲ್ಲ, ನಾವಳೆ ತಂದಿಟ್ಟುಕೊಂಡೆಲ್ಲ.
ಅಯ್ಯೋ, ನೀ ನನ್ನ ಗಂಡಗ ಹೆಸರು ಇಡ್ತೀಯ? ನನ್ನ ಗಂಡಗ ಅಂದ್ರ ಏನ್ ತಿಳಿದೀನಿ? ಒಟ್ಟ ಸಿಕ್ಕಿದ ಕೆಲಸ ಬಿಡಲ್ಲ. ಮೊನ್ನೆ ಗಿರ್ನಿಗಿ ಕಲ್ ಕುಂದ್ರಸ್ಲಕ್ ಹೋಗ್ಯಾನ ನನ್ ಗಂಡ. ನನ್ನ ಗಂಡ ಹಂಗಿಲ್ಲವ್ವ, ಕೆಲಸ ಮಾಡ್ತಾನವ. ಸಾವ್ಕಾರ್ದು ಮೊನ್ನೆ ದ್ರಾಕ್ಷಿ ಕುಣಿ ಹೊಡೆದು ಕಲ್ ಅವನೇ ಕುಂದ್ರಸ್ಯಾನ. ಪಗಾರ ಎಲ್ಲ ನನ್ ಕೈಯಾಗ ತಂದ್ ಕೊಟ್ಟಾನ. ನಾ ಅದಕ್ಕೆ ಕರ್ಕೊಂಡ್ ಬಂದಿ, ನಿನ್ ದುಡಿಲಕ್ ಹಚ್ಬೇಕಂತ ಅಂದ್. ನೀ ಅವ್ನಿಗೆ ಏನು ಅನ್ನಕ್ ಹೋಗ್ಬೇಡ. ಮತ್ ನಿನ್ ಮಾತ್ ಕೇಳಿ ಒಲ್ಲತ್ ಕೂತಾನ್ ಕೆಲ್ಸಕ್ ಹೋಗೋದು.
ನಾಯನಲ್ಲಿ ಕೋಡಿ ಮಾಡೋದು ನಿಮ್ ಸಲೇನೆ ಮಾಡತ್ತೀನಲ್ಲ.
ಯವ್ವ, ನನ್ ಗಂಡನ್ ಹವಾ ಏನ್ ಕೇಳೀನಿ? ಎಂತಕರು ಎಂತಕರು ತಂದು ನೆಲಿಗ್ ಹಚ್ಚ ನನ್ ಗಂಡ. ಆದ್ರ ಒಂದು ಉಪಕಾರ ಹಿಡಿಲಿಲ್ಲ. ನನ್ನ ಗಂಡಗೆಲ್ಲ ಹೊಳ್ ಬಿದ್ದಾವ್. ಮೊನ್ನೆ ಬೆಳಗಾವ್ ಜಿಲ್ಲಾದಾಗಿಂದು ಒಂದ್ ಹೆಣ್ಣು ಕುದುರಿ ತಗೊಂಬಂದಿದ ಬೆಳ್ಳಗಂದ್. ಬಸ್ ಸ್ಟ್ಯಾಂಡ್ದಾಗ ಬಂದ್ ನಿಂದ್ರೋಟಿಗೆ ಖಜಾಪುರ ಸಚಿನ್ ಇಲ್ಲ, ಇದು ಹೆಣ್ಣು ಕುದುರೆ ನನಗ್ ಬೇಕೇ ಅಂದ್ ಒಯ್ದೇ ಬಿಟ್ಟ ಅವ್ನ್ ಬೆನ್ ಹತ್ತಿ ಬಿಡ್ಲಿಲ್ಲ. ನನ್ ಗಂಡ ಬಾಯಿ ತರ್ಕೊಂಡ್ ಸುಮ್ ಮನಿಗ್ ಬತ್ತು. ನಾ ಕೇಳ್ದೆ, ಹಿಂಗ್ಯಾಕ್ ಬಾಯಿ ತರ್ಕೊಂಡ್ ಬಂದ್ಯಾ ತಂದ. ನನ್ ಗಂಡ ಏನಂದ, ಒಂದ್ ಕುದುರಿ ತಂದಿದ, ಖಜಾಪುರ ಸಚಿನ್ ಬಂದು ಒಯ್ದತ್ ಹೇಳ್ಬಿಟ್ಟ. ಅವ ಒಯ್ದ್ರ ಒಯ್ದ್, ನೀ ಯಾಕ್ ಬಾಯಿ ತರ್ಕೊಂಡ್ ಬಂದಿ ಅಂತ ಕೇಳಿದ್ರ, ಏನ್ ಮಾಡೋದ್, ನನ್ ಕೈಯಾಗ ಏನು ನಿಂದಿರ್ಲಿಲ್ಲ, ಎಲ್ಲಾ ಅವನೇ ಕಸ್ಕೊಂಡ್ ಹೋದ ಅಂದ. ಅವ್ನ್ ನನ್ ಗಂಡಂದು ಬಾಳ್ ಹವಾ ಐತಿ, ನಿನಗ ಇನ್ನ ಗೊತ್ತಿಲ್ಲ. ನೀ ಸುಮ್ ಕುಂದ್ರ, ಅವ್ನ್ ಕೈಲೆ ದುಡ್ಸೋನತ್, ದುಡ್ಸಿ ರೊಕ್ಕ ಇಟ್ಕೊಳೋಣ, ಸುಮ್ ಕುಂದ್ರ ನೀ. ಅದಕ್ಕೆ ನಾ ಗಂಡನ್ ಮನಿ ಬಿಟ್ಟು ಯಾಕ್ ಬಂದಿನಿ ನಿನ್ ಬಲ್ಲಿ ಇರ್ಲಾಕ? ಅವ್ನಿಗ್ ತಂದು ದುಡಸ್ಲಾಕೆ ಇದೀನ್ ನಾ.
ಕುದುರಿ ಹಾಳಾಗಿ ಹೋಗೋದಕ್ಕೆವ. ನೀವು ದುಡುದು ಗಂಟು ಗೋಳೆ ಮಾಡ್ಕೋರಿ.
ಆಯ್ತವ್ವ, ನನ್ಗ್ ಗೊತ್ತೈತಿ ಗಂಟುಗೊಳೆ ಮಾಡೋದು. ಅವ ಬರೋ ಟೈಮ್ ಆಗೈತಿ, ಒಂದಿಟ್ ಏನಾರ ಕೂಳ್ ಮಾಡಿ ಇಡ್ತೀನಿ ಅವನಿಗೆ, ಮತ್ ಒದ್ರಾಡ್ತೈತಿ ನಿತ್. ಹಾ.
ಆಯ್ತಾಯ್ತವ, ಅಡಿಗೆ ಮಾಡ್ಬೋದು.
ಹ್ಮ್.
ನಾನು ತಿಂಡಿ ಮಗನೇ ಹಳೆ ತನಕ ಬಂದಿನಂದ್ರ ಒಂದ್ ದಿವಸ ಕೆಲ್ಸಕ್ಕೆ 3 ತಿಂಗಳಾಯ್ತು. ನಾ ಮತ್ತೆ ಬಾಯಿ ಸತ್ತಾಕಿ ನಾನು ಹೆಂಡ್ತಿನ ಹೇಳ್ದಂಗೆ ಕೇಳ್ತಾನ. ನಾ ಯಾಕೆ ದುಡ್ಲಕ್ ಹೋಲಿ? ಏರ್ ಕರ್ತ ನನಗೆ ಅವ್ರ ಕೆಲ್ಸಕ್ಕೆ ಹೋಗ ಅಂದ್ರು ನಾಟಕನೇ ಬೇರೆ ಮಾಡ್ತೀನಿ. ನನಗೆ ಕೆಲ್ಸಕ್ಕೆ ಹೋಗ ಅನ್ಬಾರ್ದು. ಒಬ್ಬ ಮಗ ಈ ಕಡೆ ಬರ್ತತೆ ಅಂತ.
ನಮಸ್ಕಾರ ರೀ ಬೀಗ್ರ, ಏನ್ ಹಿಂಗ್ ಕೂತಿರ್ಲ ರಾಜ ಕೂತಂಗ? ಏನ್ ಕೆಲ್ಸಕ್ಕ ಅದು ಬರೋದ ಅದು ಏನಿಲ್ಲ?
ಇಲ್ಲಿ ರಾಜನೇ ಅದೀನಿ, ನಮ್ಮ ಊರಾಗ ರಾಜನೇ ಅದೀನಿ. ನಾನು ಹೋಗವನ ಮಗ ಹರೇ ಅವನ. ಇದು ಹೋಲಿ ಬಿಡು, ಕೆಲಸ ಯಾರು ಬಲ್ಲಿ ಬಾಯಲ್ಲಿ ಕುಂದ್ರು.
ಇಲ್ಲೇ ಸಾವ್ಕಾರ ಬಲ್ರಿ, ಮಧ್ಯಾಹ್ನ ತನನೇ ಆತದ, ಕೈಯಾಗೆ ಕೊಟ್ಟು ಕಳಿಸ್ತಾರ ಆಗನ.
ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿ ಬಂದ. ನಾವು ಒಟ್ಟು ಕೆಲ್ಸಕ್ಕೆ ಹೋಲಾರ ಮಗನ ಏನ್ರ ಪ್ಲಾನ್ ಮಾಡಿ ಕೆಲಸ ಬಂದ್ ಮಾಡ್ಬೇಕು. ಮನ್ಯಾಗಾರ ಎಂದಾರು ಕೆಲ್ಸಕ್ಕೆ ಹೋಗಿನ ಅಂತ ಹೇಳಿ ಹೋಗಾರ ಮಾಡ್ತಾ ಅಡಿಗೆ ಏನು ಮಾಡ್ಬೇಕು? ಹೋಗ್ತೀನಿ ಹೋಗಣ್ರೆ.
ಹೋಗ ನಡ್ರಿ ಮತ್ತ.
ಯಾರ್ ನೀ?
ಇವನು ಇದು ಒಳ್ಳೆ ಬಿತ್ತಲ್ಲ ಕೊಳ್ಳಿಗೆ.
ಯಾರ್ ನೀ?
ಹಲೋ ಬೀಗ್ರ, ಹಿಂಗ್ಯಾಕ್ರಿ?
ಹೋಗನ್ರ.
ಎಲ್ಲಿ ಹೋಗಿ ಬಂದ್ರಿ?
ಏನ್ ನಾ ಇಲ್ಲೇ ಕೂತೀನಲ್ರಿ, ನಾ ಇಲ್ಲಿ ಹೋಗಿನಿ. ಬರ್ರಿ ಹೋಗನ್ ಕೆಲ್ಸಕ್ಕ.
ಬರ್ರಿ ಮತ್ತೆ.
ನನಗೆ ಕೆಲಸ ಕೇಳ್ತಿ? ನನಗೆ ಕೆಲಸ ಕೇಳಂಗ ಅದೀನಿ ನಾ ಯಾರು?
ಅಡ್ಮೋಟು ಬಿತ್ತಪ್ಪ ಇದು ಕೊಳ್ಳಿಗೆ. ಬರ್ತೀನಿ ಬೀಗ್ರ.
ಏ ಏ ಬರ್ರಿ ಹೋಗನ್ ಬರ್ರಿ ಕೆಲ್ಸಕ್ಕ. ಓ ಬೀಗ್ರ ಬರ್ರಿ.
ಯಪ್ಪ ನೀವು ಬ್ಯಾಡ್ರಪ್ಪ, ಮತ್ತೊಂದ್ ನಾಳೆಗೆ ಹೇಳ್ತೀನಿ ನಾ. ನೀವು ಒಂದ್ ಜರ ಇಲ್ಲೇ ಇರ್ರಿ, ನಾ ಮನಿಗೆ ಹೋಗಿ ಹೇಳಿ ಬರ್ತೀನಿ.
ಮಗ ಓಡಿ ಬಂದ ಕೆಲ್ಸಕ್ಕೆ ಬಾ ಕೆಲ್ಸಕ್ಕೆ ಬಾ. ಕೆಲಸ ಮಾಡಂಗೆ ಕಾಣಿಸ್ತೀನಿ ಮಗ ನಾನು. ಇದ್ರ ಮಗನ ನೀ 8 ದಿವಸ ಬೇಕು ನೀ ಆರಾಮ ಆಗ್ಬೇಕಾದ್ರ. ಅವ್ನು ಆರಾಮ್ ಕಟ್ಟಿ ಕೂತ್ ಮಾತು ಹೇಳ ಮಗನ. ಕೆಲ್ಸಕ್ಕೆ ಹೋಗ್ತಾನ, ಕೆಲ್ಸಕ್ಕೆ ಬರ್ತೀರಿ ಸಾವ್ಕಾರ ಮಧ್ಯಾಹ್ನದಾಗ ಕೊಟ್ಟು ಕಳಿಸ್ತಾರ್ರಿ. ಹೋಗೋ ಮಗನ, ಇಂಥ ಎಷ್ಟೋ ಮಾಡಿನ ಕೆಲಸ.
ಯವ್ವಾ, ಕೆಲಸರೇ ಆಯ್ತು, ಅಡಿಗೆರೆ ಮಾಡಿಟ್ಟೆ, ಇನ್ನ ಬರಾತಿಲ್ಲ ಯವ್ವ. ಇದು ಕೆಲ್ಸಕ್ ಹೋಗೈತಿ, ಯಾವಾಗ ಬರ್ತೈತಿ ಯಾರಕ್ಕೂ, ಯಾವಾಗ ತಿತ್ತೈತೆ ಕೂಳ್ ಬಂದ್.
ಅಕ್ಕ ಅಕ್ಕ, ಮಾಮ ಮಾಮ ಮೊದ್ಲೇನ ಹಿಡಿದು ಹಿಂಗೆ ಏನು ಈಗ ಹಿಂಗ್ ಮಾಡ್ಲತ್ತಾನ?
ಈಗೇನ್ ಮಾಡ್ಯಾನು? ಹಿಂಗ್ಯಾಕ ಗಾಬ್ರಿ?
ಒಂದ್ ತರಾನೇ ಮಾಡ್ಲತ್ತಾನ ಅಕ್ಕ. ಕಟ್ಟಿ ಮ್ಯಾಗ ಕೂತಾನ, ಕೆಲ್ಸಕ್ ನಡಿಯಾನ, ಒಂದ್ ತರಾನೇ ಮಾಡ್ಲತ್ತಾನ. ಅದಕ್ಕೆ ಓಡ್ಕೋತ ನಿನ್ ಕಡೆ ಬನ್ನಿ ಹೇಳಕ.
ಒಂದ್ ತರ ಮಾಡ್ಲತ್ತಾನ? ಕೆಲ್ಸಕ್ಕೂ ನಡಿ ಅಂದ್ರ ಒಂದ್ ತರ ಮಾಡ್ಲತ್ತಾನ? ಏ, ನನ್ ಗಂಡ ಹಂಗ್ ಮಾಡೋದಿಲ್ಲ. ನನ್ ಗಂಡ ಒಂದು ಕೆಲ್ಸ ಬಿಟ್ಟಿಲ್ಲ, ಎಲ್ಲಾ ಕೆಲ್ಸ ಮಾಡ್ತಾನ. ಹಂಗ್ಯಾಕ್ ಮಾಡ್ಲತ್ತಾನ? ಏನಾಗೈತೆ ಅವನಿಗೆ?
ಇಲ್ಲ ಅಕ್ಕ, ಖರೇನೆ, ಸುಳ್ಳಿಲ್ಲ. ಅಲ್ಲಿ ಕಟ್ಟಿ ಮ್ಯಾಗ ಕೂತಾನ.
ಕೂತಾನ ಕಟ್ಟಿ ಮ್ಯಾಗ?
ಅಲ್ಲೇ ಕೂತಾನ ಅಕ್ಕ, ಕಟ್ಟಿ ಮ್ಯಾಗೆ ಕೂತಾನ.
ನಡಿ ನೋಡೋಣ, ಹೋಗೋ ನಡಿ.
ನೀ ಹೋಗರಿ ಏನ್ರ ಮಾಡವ್ವ, ನಾರೇ ಹೋಗಲ್ಲವ್ವ. ಮಾಮನ ಮಾರಿ ನೋಡಿದ್ರೆ ಅಂಜಿಕೆ ಬರ್ಲತ್ತ, ನಾರೇ ಬರ್ಲವ್ವ.
ಹಿಂಗ್ಯಾಕ್ ಹೋದಿವ ಓಡಿ? ಏನಾಯ್ತು ಅವನಿಗೆ? ಯವ್ವ, ಅವ ನೀನ್ ಹಳೆ ಒಂದ್ ತರ ಮಾಡ್ಲತ್ತಾನಂತ, ಏನಾಗೈತೆ ಯಾರಕ್ಕೂನು ನೋಡರ ಬರ್ಲ ನಾ ಹೋಗಿ. ಏನಾಯ್ತು ಯವ್ವ ನನ್ ಗಂಡಗ ರೀ?
ಏ ಊಟ ತುಂಬ ಹೋಗು.
ಹ್ಞೂ, ತಗೊಂಬರ್ತೇನ್ರಿ.
ಹ್ಞೂ ತುಂಬ. ಇಲ್ಲಿ ಬಂದು ಕೂತೆ, ಊಟ ತೊಗೊಂಬ ಅಂದಿಲ್ಲ? ಹೋಗಿ ಊಟ ತೊಗೊಂಬ ಹೋಗು.
ಯವ್ವ, ನನಗ್ಯಾಕೆ ಹೇಳ್ಯದವ್ರು? ನನ್ನ ಮಗಳು ಹೋಗ್ಯಾಡ ತರ್ಲಾಕ.
ಹಾಂ ಹೋರಿ, ಯಾರು ತೊಗೊಂಬರ್ರಿ ಹೋರಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯವ್ವ, ಏನಾಯ್ತವ್ವ ನನ್ನ ಹಳ್ಯಾಗ? ಆಗಲೇ ನನ್ನ ಮಗಳು ಅಲ್ಲಾಕತ್ತಿತ್ ನೋಡು ಪಲ್ಲವಿ.
ನಮ್ಮ ಅತ್ತಿನೂ ಕರಿ ಹಿಡ್ದು ಇನ್ನು ನನ್ನ ಹೆಂಡತಿಗೆ ತೋರ್ಸನಿ. ಈ ಕಾಟ ಬಿಟ್ಟು ಕೆಳಗೆ ಇಳೆ ಮಗ ಯಾವ ಬರ್ಲಿ ಆಕಿತ್ತು.
ಅವ್ವ ಹಿಂಗ್ಯಾಕ್ ಅನ್ಕೋತ ಹೋಯ್ತ್ ನನ್ ಗಂಡಗ? ಏನಾಯ್ತು ಯವ್ವ ನನ್ ಗಂಡಗ? ಹಿಂಗ್ಯಾಕ್ ಅನ್ಕೊಂಡ್ ನಾನು? ರೀ.
ಬಿಡಲ್ಲ.
ರೀ.
ನಾ ಬಿಡಲ್ಲ.
ಏ ರೀ, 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 ಹಿಂಗ್ಯಾಕ್ ಮನ್ಕೊಂಡಿ?
ಯಾರ್ ನೀ? ಯಾರ್ ನೀ? ಇಲ್ಲಿ ಯಾಕೆ ಬಂದಿ? ಎದಕ್ ಬಂದಿ? ಹ್ಯಾಂಗ ಬಂದಿ?
ಏನಾಯ್ತ್ರಿ ನಿಮಗ? ಹಿಂಗ್ಯಾಕ್ ಮಾಡ್ಲತ್ರಿ?
ನಾನು ಏನಾಗ್ತದ? ನಾ ಏನ್ ಮಾಡಿ ನಿನಗ? ನೀ ಯಾರು?
ಏನಾಗೈತಿ? ಹಾ?
ನೀ ಯಾರು?
ನಾ ನಿಮ್ ಹೆಂಡ್ತಿ.
ಹ? ಏ, ಊಟ ತಗೊಂಬಂದಿದ್ದಲ್ಲ.
ರೀ, ನಾ ಅಲ್ಲಿ ತಾಟ್ ಹಚ್ಚಿ ಒಂದ್ ತಾಸ ಆಯ್ತು, ಬರ್ತೀನಿ ಬರ್ತೀನಿ ಅಂತ ಕೂತೀನಿ.
ಇಲ್ಲ.
ನೀವ್ ಇದ್ರ ಹಿಂಗ್ ಮನ್ಕೋತಿರ್ಲ ಬಂದಿಲ್ಲಿ.
ಇಲ್ಲ, ನೀ ಇಲ್ಲೇ ತರ್ತಿ ಅಣ್ಣ, ಇಲ್ಲೇ ಕೂತೀನಿ.
ಮತ್ ಹಂಗ್ಯಾಕ್ ಕೇಳತ್ತೀರಿ ನನಗ್? ಯಾರ್ ಯಾರ್ ಅಲ್ಲತ್ತೀರಿ?
ಯಾರ್ ನೀ? ಇಲ್ಲಿ ಯಾಕೆ ಬಂದಿ?
ರೀ, ಹಂಗ್ಯಾಕ್ ಮಾಡ್ಲತ್ತೀರಿ? ಯಾರ್ ನೀವು?
ನಾ ನಿರ್ಮಲ. ನಾ ನಿರ್ಮಲ, ಗೊತ್ತಿಲ್ಲ ನಿನಗ? ನಾನು ಜೋಡಿ ಎಷ್ಟು ತಿಂಡಿ ಮಾಡ್ತಿದ್ದಿ.
ನಿರ್ಮಲ?
ನಿನಗರ ಒಯ್ತೀನಿ, ನಿನ್ನ ಗಂಡಗರ ಒಯ್ತೀನಿ. ಬಿಡಲ್ಲ ನೀನು.
ನಾ ಯಾವಾಗ ತಿಂಡಿ ಮಾಡಿ ನಿಮ್ ಜೋಡಿ? ಯಾ ನಿರ್ಮಲ?
ಹಿಂಗ್ಯಾಕೆ ಕಾಣತ್ತದ? ಹೋಗಿ ಊಟ ತಗೊಂಬ.
ನೀ ಯಾಕ್ ಹಿಂಗ್ ಮಾಡ್ಲತ್ತಿ? ಯಾ ನಿರ್ಮಲ?
ಏನ ಏನು ಮಾಡಿದವ?
ಹಾ, ಮತ್ ಕೆಲ್ಸಕ್ ಹೋಗೋದ್ ಬಿಟ್ಟು ಹಿಂಗ್ಯಾಕ್ ಬಂದ್ ಅನ್ಕೊಂಡಿ?
ಇಲ್ಲ, ಕೆಲ್ಸಕ್ಕೆ ಹೊಂಟಿದ್ನಿ. ಅವ ಕೆಲಸ ಹೇಳೋದ್ ಬಿಟ್ಕಿಂದ ಹೋದವ.
ನೀ ಯಾಕಂಡ್ರೆ ಮಾಡ್ಲತ್ತಿದತ್ಲ?
ಇಲ್ಲ, ನಾ ಏನು ಮಾಡಿಲ್ಲ, ನಾ ಸುಮ್ಮನೆ ಕೂತಿಲ್ಲ.
ಮತ್ ನನ್ನ ಮುಂದೆ ಹಿಂಗ್ಯಾಕ್ ಮಾಡ್ಲತ್ತಿ?
ಏನ್ ಹೇಳ್ತೀನಿ, ನಿನ್ನ ಗಂಡಗೆ ಏನ್ರ ಟಾರ್ಚರ್ ಕೊಟ್ಟೆ ಅಂದ್ರೆ ನಿನ್ನ ಗಂಡಗರಿ ಒಯ್ತೀನಿ, ನಿನಗರಿ ಒಯ್ತೀನಿ. ಸುಮ್ ಕುಂದಿರ್ತಿಲ್ಲ? ಹಾ.
ನಿರ್ಮಲ ಅದೀನಿ, ನನ್ನ ಗಂಡಗ್ ಹೋಯ್ತಿ? ಏ, ನನ್ ಗಂಡನ ಯಾಕೆ ಬಂದತಿ ಏವ ನಿರ್ಮಲ ನೀ? ನನ್ನ ಗಂಡನೇ ಸಿಕ್ಕ ಊರಾನ್ ಗಂಡ ಮಕ್ಕಳ ಏನ್ ಸತ್ತಾವೇನ?
ಭಾಳ ಮಾತಾಡಕ್ ಹೋಗ್ಬೇಡ. ನನಗೆ ಅಡ್ಡ ಮಾತಾಡಿದ್ರೆ ನಿನ್ನ ಥಾಲಿ ತಿನ್ನಿಸ್ತೀನಿ. ನಾ ಊರಾಗ ಹೋಗಿ ಬರ್ತೀನಿ.
ಏ, ನೀ ಎಲ್ಲಿ ಹೋಗಕ್ ಹೋಗ್ಬೇಡ, ಇಲ್ಲೇ ಮಕ್ಕೋನಿ. ಅವಾಗ ಹಚ್ಚಿ ಲಿಂಬಿಕಾಯಿ ತರ್ಲಕ್ ಹಚ್ತೀನ, ಮಕ್ಕೋನಿ ಇಲ್ಲೇ.
ಇಲ್ಲೇ ಮುಕ್ಕೋಲೆ? ಮೈಯ ಕೈ ಹೊಡೆದಂಗ ಆಗತ್ತೆ ನನಗೆ.
ಹಂಗ್ಯಾಕ ಆಗತ್ತ ನಿನಗ? ಏನಾಯ್ತ? ಏನಾರ ಬಡ್ಕೋತ ನಿನಗ?
ಮಕ್ಕೋಲೆ?
ನಿರ್ಮಲ ನಿರ್ಮಲ ಬೇರೆ ಅಲ್ಲತ್ತಿಯಲ್ಲ.
ಯಾ ನಿರ್ಮಲ?
ಆ ಕಡೆ ಯಾವಾಗ ಹೋಗಿದಾಕಿ ಮೊನ್ನೆ ಸಾಯ್ಲಿಲ್ಲ ನಿರ್ಮಲ.
ನಾ ಎಲ್ಲಿ ಹೋಗಿಲ್ಲ, ನಾ ಅಲ್ಲಿ ಕೂತಿದ್ನಿ ಕಟ್ಟಿ ಮ್ಯಾಗ.
ಹ್ಮ್ ಹ್ಮ್ ಮಕ್ಕೋ.
ಮಕ್ಕೋಲಿ? ಅತ್ತಿ ಕಳ್ಸಿ ನಿಂಬೆಕಾಯಿ ತೊಗೊಂಬರ್ತ.
ಹ್ಮ್, ಕಳಿಸ್ತೇನಂತ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈಕಿನೂ ನಂಬುದು ಏನು ನೋಡ, ಆಟ ಹೆಂಗ್ ಮಾಡ್ತೀನಿ. ಎಷ್ಟೇ ಕೆಲಸಕ್ಕೆ ಹೋಗ್ಬಾರ್ದು ನೋಡ್ರಿ, ನಾ ಹಂಗೆ ಮಾಡಿ ಕುಂದಿರ್ತೀನಿ. ಏ, ಜಲ್ದಿ ತೊಗೊಂಬಾತೇಳ, ನಿದ್ದೆ ಬರ್ಲಾಗ್ಯದ.
ಇವ ಹಂಗೆ ಓಡಿ ಬರ್ಲಾತಿ ಯವ್ವ.
ಯವ್ವ, ನನ್ ಗಂಡಗ ಗಾಳಿ ಆಗಿರ್ಬೇಕು ಯವ್ವ, ಒಂಥರ ಮಾತಾಡ್ಲತ್ತಾನ.
ಹಂಗಾದ್ರ ಕಣ್ಣೊಳ್ಯಾಗ ರಾಜ ರಾಜ ಸ್ವಾಮಿ ಅದಾನಿವ.
ಹ್ಮ್. ಹ್ಮ್.
ಹೋಗಿ ಬರೋ ನಡಿಯವ ಇಬ್ರು ಕೂಡಿ.
ಚಲೋ ಅದಾನ ಅವ?
ಅಯ್ಯವ ಚಲೋ ಅದಾನ, ಹೋಗಿ ಬರೋ ನಡಿ.
ನೋಡು ನಡಿ ಯವ್ವ, ಹೋಗೋನು. ಮೊನ್ನೆ ಒಬ್ಬ ಸ್ವಾಮಿ ಇದ್ದ ಟಿಚ್ಚುಗಳೇನವ, ಅವ ಬರಾಬರಿ ಇಲ್ಲ, ಮೂಡಲ್ಗ್ಯಾಗ ಸಟ್ ಆಗ್ಯಾನತ್ತವ. ಅವನ್ ಬಲ್ಲಿ ಬ್ಯಾಡ.
ಯವ್ವ ಬ್ಯಾಡ, ಅವನ ಬಲಿ ಬ್ಯಾಡ್ಯವ, ಕಣ್ಣೊಳಿಗೆ ಹೋಗೋ ನಡಿ.
ಹೋಗೋಣ.
ಹೋಗೋ ನಡಿಯವ.
ಬಾರಿ, ಅವನ್ ಕರ್ಕೊಂಡ್ ಹೋಗೋಣ.
ಆ ಹೋಗೋ ನಡಿಯವ.
ನಮಸ್ಕಾರ ರೀ ಸ್ವಾಮಿಗಳ.
ಹ್ಮ್ ಹ್ಮ್
ನಿಮ್ ಕಡೆ ಬಂದೇವ್ರಿ ಅಪ್ಪಗಳ. ಏನ್ ಮಳಿನೇ ಆಗೋಲಾಗ್ಯದ, ಬೆಳಿ ಎಲ್ಲ ಒಣಗಿ ಹೋಗ್ಲತ್ತದ, ಗಾಳಿ ಊರ್ಲಾಕತ್ತದ.
ಆ ಗಾಳಿ ಕೂಡ ನೀ ಯಾಕೆ ಬೆನ್ನತ್ತಿ?
ಏನ್ರಿ ಸ್ವಾಮಿಗಳ, ಮಳಿ ಇಲ್ಲಾರ್ದೆ ಹೊಟ್ಟಿಗೆ ಏನ್ ತಿನ್ನೋದ್ರಿ? ಮತ್ ನಿಮಗಾರಿ ನಾವ್ ತಂದ್ ಕೊಡ್ತೇವ ಭಕ್ತರು ಏನ್ರಿ, ಮತ್ ಏನ್ ತಿನ್ನೋದು? ಬರೇ ಗಾಳಿ ಊರ್ಲಾಕತ್ತಂದ್ರ.
ಮಳಿ ಚಿಂತೆ ನಾ ಯಾಕೆ ಮಾಡ್ಲಿ? ತಪ್ಲಾ ತಿಂದು ಬದುಕ್ತೀನಿ ನಾ. ನೀ ಎದಕ್ ಬಂದಿ ಅದು ಹೇಳ ನಂಗೆ.
ಆಯ್ತ್ರಿ ಸ್ವಾಮಿಗಳ, ನೀವು ಸತ್ಪುರುಷರ್ರಿ, ನೀವು ಬದುಕ್ತೀರಿ, ನಮ್ಮಂತವ್ರ ಹೆಂಗ್ ಬದುಕ್ಬೇಕು? ಮತ್ ನೀವು ದೊಡ್ಡವ್ರ ಅಂತ ಕೇಳಕ್ ಬಂದಿರ್ತೇವ್ ನಾವು.
ಹ್ಮ್ ಹ್ಮ್ ಏನ್ ಸಮಸ್ಯೆ?
ಮಳಿ ಆಗೋಲಾಗ್ಯದ್ರಿ, ಇದು ಎಂದ್ ಹಾಕದ ಏನ್ ಸುದ್ದಿ, ಎಲ್ಲ ಬೆಳಿ ಒಣಗ್ಲಕತ್ತೇವ್ರಿ.
ಓ, ಬರೇ ಮಳಿ ಕೇಳಕ್ ಬಂದಿ ಅಂದಂಗ ಆಯ್ತು ನೀ.
ಅದೇ ರೀ ಮತ್ತ.
ನೋಡ್ ಮಾನವ, ಮಳಿ ಒಂದ್ ಹಣಿನೂ ಇಲ್ಲ ನಮ್ಮಲ್ಲಿ. ನಿನಗ್ ಬೇಕಾದ್ರೆ ಅಲ್ಲಿ ಬಿಜಾಪುರದಾಗ ಜನತಾ ಮಾರ್ಕೆಟ್ದಾಗ ಹೋಗ, ಕಿಲೋ ಗಟ್ಲೆ ಸಿಗ್ತಾವ ಮಳಿ.
ಆ ಮನೆಯಲ್ಲಿ ಸ್ವಾಮಿಗಳ ನೀರಿನ ಮಳಿ ನೀರ್ ಬೇಕಾಗೈತಿ. ಆ ಮಾರ್ಕೆಟ್ದಾಗ ಮಳಿ ನಮ್ಗೇನ್ ಗೊತ್ತಿಲ್ಲೇನ್ರಿ?
ಬರ್ತದ ಹೋಗ್ ಮಳಿ.
ಎಷ್ಟ್ ದಿನ ರೀ?
ಬಂದಾಗ ನನಗ್ ಬಂದ್ ಭೇಟಿ ಹೋಗ್.
ಹಿಂಗತ್ತೀರ?
ಹ್ಮ್.
ಆಯ್ತು ಹೇಳ್ರಿ, ಹೋಗಿ ಬರ್ತೇವ್ರಿ ಅಪ್ಪಗಳ.
ಹ್ಞೂ ನೋಡ, ಮಹಾರಾಷ್ಟ್ರ ಬಿಟ್ಟು ಕರ್ನಾಟಕ ಬಂದ್ರು ಕರ್ನಾಟಕ ಏನು ಕೆಲಸ ಆಗತ್ತಿಲ್ಲ. ಬ್ಯಾರೆ ಮಾಡ್ಬೇಕು ನಾವು, ಯಾರು ಹೇಳಲಾರ್ದಂತದ್ ಹೇಳ್ಬೇಕು ನಾವು. ಅಂದ್ರೆ ಏನ್ರ ಕೆಲಸ ಆಗಂಗ್ ಕಾಣ್ತೈತಿ. ಕಿತ್ ಕಿತ್ ಕೈಯಾಗ ಬರ್ಲತ್ತವಲ್ಲ ಸಾರ್ಕ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ.
ಬರ್ರಿ ಅಳ್ದಾರ.
ಎಲ್ಲಿ ಒಯ್ಲತ್ತೀರಿ ನನಗ?
ಹೇಳ್ತೀನಿ ಬರ್ರಿ ನಾ. ಇಲ್ಲೇ.
ಏನೋ ಆರಾಮದೀನಿ, ಯಾಕೆ ಒಯ್ಲತ್ತಿದ್ದ ಆ ಕಡೆ ಈ ಕಡೆ?
ಬರ್ರಿ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಲ್ಲಿ ಒಯ್ಲತ್ತೀನಿ ನನಗ?
ಎಲ್ಲೆಲ್ಲಿ ಬರ್ರಿ ಅಳ್ದಾರ, ಇಲ್ಲೇ ಬರ್ರಿ.
ಎಲ್ಲಿ?
ಅಲ್ಲಿ.
ಎಲ್ಲಿ ಒಯ್ಲತ್ತೀರಿ ನನಗ?
ಇಲ್ಲೇ ಇಲ್ಲೇ ಇಲ್ಲೇ.
ಇಲ್ಲೇ ರೀ.
ಏ, ಒಯ್ಬೇಡ್ರಿ, ನನ್ ಕಾಡ್ಬೇಡ್ರಿ.
ಬರ್ರಿ, ಏನಾಗಲ್ಲ, ಬರ್ರಿ ನೀವು. ಬರ್ರಿ ಇಲ್ಲಿ.
ಎಲ್ಲಿ ತಂದಿದೆ ನನಗ?
ಇಲ್ಲಿ ಬರ್ರಿ, ಇಲ್ಲಿ ಸ್ವಾಮಿ ಚಲೋ ಅದಾರತ್ರಿ, ಕುಂದ್ರಿ.
ಇದೆ.
ನಮಸ್ಕಾರ.
ಏನಾಗ್ಯದ ಬಾಲೆ?
ನನಗಲ್ರಿ ಸ್ವಾಮಿ, ನನ್ ಗಂಡ ಗಾಳಿ ಆಗೈತ್ರಿ.
ಕಂಡ ಗಾಳಿ ಆಗೈತಿ?
ಹಾ ರೀ.
ರಾತ್ರಿ ಹಿಂಗೆ ಮಾಡ್ತಾನೆ ನೀವು?
ರಾತ್ರಿ ಏನ್ ಮಾಡಲ್ರಿ, ಮುಂಜಾನೆ ಏನ್ ಕೆಲ್ಸಕ್ ಹೋಗಂದಿ ನೋಡ್ರಿ, ಅವಾಗಿಂದ ಹಿಡ್ದಂಗ್ ಮಾಡ್ಲತ್ತಾನ್ರಿ.
ಮಕ್ಕಳ ಎಷ್ಟಾಗ್ಯಾವ?
ಇನ್ನ ಇಲ್ರಿ ಸ್ವಾಮಿ.
ನನಗೆ ಯಾಕೋ ಡೌಟ್ ಬರ್ಲತ್ತ, ಕರೆನೇ ಗಾಳಿ ಆದಂಗ ಕಾಣ್ತದ ನೋಡ್.
ನನಗಲ್ರಿ, ಎಷ್ಟ್ ಸಲ ಹೇಳ್ಬೇಕ್ ನಿಮಗ? ನನ್ ಗಂಡ ಗಾಳಿ ಆಗೈತ್ರಿ.
ಹಾ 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 ಇದಕ್ಕೆ ಕರೆನೇ ಗಾಳಿನೇ ಆಗ್ಯದ, ಹೆಣ್ಣು ಗಾಳಿ ಬಡ್ದದ ಇದಕ್ಕೆ. ಹೆಸರು ಏನ್ರ ಹೇಳೈತೇನ?
ಹೌದ್ರಿ ಸ್ವಾಮಿರ, ಹೆಣ್ಣು ಗಾಳಿನೇ ಆಗೈತ್ರಿ. ಹೆಸರು ಬೇರೆ ಹೇಳಾತೈತ್ರಿ, ನಿರ್ಮಲಾತ್.
ನಿರ್ಮಲ? ನಿನ್ನೆ ಬಂದು ಹೇಳೋಣ ಬಲ್ಲಿಕಿ.
ಅಯ್ಯೋ, ಇನ್ನೇರಿ ಹೇಳ್ಬಾರ್ದ್ರಿ, ನನ್ನ ಹಳ್ಯಾನ ಮೈಯಾಗ ಹೋಗಿತ್ತು.
ಅದಕ್ಕ ಒಂದ್ ಸ್ವಲ್ಪ ಚಟನು ಸುಮಾರು ಅದಾವ. ರಾತ್ರಿ 3, 3:30 ತನ ತಿರುಗಾಡ್ತೈತೆ ಅದು.
ಅಯ್ಯೋ ಸ್ವಾಮಿ, ರಾತ್ರಿ ಅಲ್ರಿ, ಅದ್ರ ಬಾಯ ಮಣ್ಣ್ ಹಾಕ್ಲಿ, ಹಗಲತ್ 3 ಗಂಟೆಗೆ ಹೇಳತ್ತೀನ.
ನೋಡ್ರಿ ಹೆಂಗ್ ನೋಡ್ತಿತ್ ನೋಡ್ರಿ.
ಇಲ್ಲ, ಹಿಂಗೆ ಎಲ್ಲಾರು ಹಿಂಗೆ ನೋಡ್ತೈತೆ ಅದು. ಹೌದು ಭಾಯಿ, ಅದೊಂದ್ ಸ್ವಲ್ಪ ಚಟನು ಸುಮಾರು ಅದಾವ. ರಾತ್ರಿ ಅನ್ನಲ್ಲ ಹಗಲನ್ನಲ್ಲ, ಒಟ್ಟ ನಿನ್ ಮುಂದೆ ಹೇಳ್ತೀನಿ. ನೀನ್ ಮೂರು ಮಂದಿ ಬಂದಾರ. ಮೂರು ಮಂದಿ ಬಂದ ಕಸಿಂದ ಏನಾಗ್ಯದ ಅಂದ್ರೆ ಮೂರಕ್ ಮೂರು ಮಂದಿ ಬರೀ ನಿರ್ಮಲ ಬರ್ಕೊಂಡಾಳ, ನಿರ್ಮಲ ಬರ್ಕೊಂಡಾಳ.
ಅದೇ ಅಂತ ಗಾಳಿ ಆಗೇತ್ರಿ. ಅದಕ್ಕ ಆತ್ಮಕ್ ಶಾಂತಿರೇ ಮಾಡ್ರಿ ಸ್ವಾಮಿ, ಒಂದ್ ಪೂಜೆನ ಮಾಡಿ.
ಪೂಜೆ ಏನ್ ಮಾಡೋದು ಆಕಿಗೆ? ನಿನಗೆ ಹೇಳ್ಬೇಕಾದ್ರ ಊದಿನ ಕಡ್ಡಿ ಏನು ಹತ್ತಂಗಿಲ್ಲ ಆಕಿಗೆ ಒಟ್ಟ ಈಗ.
ಹಾ, ಮತ್ತೇನ್ ಹತ್ತಿದ್ರಿ?
ಬ್ಯಾರೆ ತರ ಪೂಜೆ ಮಾಡ್ಬೇಕು ಆಕಿಗೆ.
ಏ ನಡಿ ಹೋಗೋಣ, ಎದಕ್ಕನ ಕುಂದ್ರಾನು.
ತಡಿ ತಡಿ.
ಸ್ವಾಮಿಗಳು, ನನಗೆ ಏನೂ ಆಗಿಲ್ರಿ.
ಇಲ್ಲಿ ಯಾಕೆ ಕಿಸಿಲಾಕ ಬಂದೇನು? ನನ್ನ ಟೈಮ್ ಫಾಲ್ತುಗಿರಿ ಏನ್ ಮನುಷ್ಯ ಇದೀವಿ ನೀ? ನಿರ್ಮಲ ಈಗ ನಿರ್ಮಲ, ಓಯ್ ನಿರ್ಮಲ, ಓಯ್ ನಿರ್ಮಲ, ಓಯ್, ಸ್ವಲ್ಪ ನೀವ್ ಎದ್ದು ಹೋತ್ರೇನು?
ನಾವ್ ಎದ್ದು ಹೋಗೋಣ್ರಿ.
ಹ್ಮ್.
ಏ ಬಾ ಬಾ.
ನಿರ್ಮಲ ಬಂದಾಳ, ಒಂದ್ ಸ್ವಲ್ಪ ಕೆಲಸ ಅದ, ಹೋರಿ ನೀವು. ಏಯ್, ಯಾಕೆ ನಿರ್ಮಲ ಮುಂದ್ ಮುಂದ್ ಬರಂಗಾಲತ್ತದ ನಿನಗೆ?
ಇಲ್ಲಾತ್ರ ಮಣ್ಣ ನಿರ್ಮಲ ರೀ. ಏನು ಗಾಳಿಲ್ಲ ಪಾಳಿಲ್ಲ.
ಹ್ಮ್.
ಇವ್ರು ದಿನ ಕೆಲ್ಸಕ್ಕೆ ಹೋಗತ್ ಹೇಳಿ ನನ್ ಜೀವ ತಿಲ್ಲತ್ತಾರ.
ಹ್ಮ್.
ಅದಕ್ಕೆ ಸುಮ್ಮನೆ ಯಾವ ಮಾಡೀನ್ರಿ. ಇವ್ರು ಏನ್ರಿ ಮಾಡಿ ನಿಮ್ಗೊಂದ್ ತೊಡೆ ಖರ್ಚಿಗೆ ನನಗೊಂದ್ ತೊಡೆ ಖರ್ಚಿಗೆ ವ್ಯವಸ್ಥೆ ಮಾಡ್ಬೇಕ್ರಿ ನೀವು.
ಹ್ಮ್. ಅಂದ್ರೆ ನಿನ್ ಯಾವಗಳಿಕಿ ಹುಳ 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 ಇದ್ದಾವ ನಿನಗ?
ಏನ್ ಅನ್ಗಾಡಿದ್ರಿ ಗುರುಗಳ, ನಮ್ಮ ಊರಾಗೆ ದುಡ್ದಿಲ್ಲ, ಇಲ್ಲಿ ಬಂದು ತವ್ರ ಮನಿ ಕರ್ಕೊಂಡ್ ಬಂದಾಳ.
ಹ್ಮ್. ಹ್ಮ್.
ನನಗೆ ಇಲ್ಲಿ ಕೆಲ್ಸಕ್ಕೆ ಹೋಗತ್ತ, ನಾ ಕೆಲ್ಸಕ್ಕೆ ಹೋಗೋ ಮನುಷ್ಯ ಕಾಣಿಸ್ತೇನ್ರಿ? ನಮ್ಮ ಮನ್ಯಾಗೆ ದುಡ್ದಿಲ್ಲ ನಾ, ಇಲ್ಲಿ ಅವ್ರ ತವ್ರ ಮನಿಗೆ ಬಂದು ದುಡಿಯಲ್ಲ ಹೇಳ್ರಿ, ನಾ ಹೆಂಗ್ ದುಡಿತಿರ್ಬೇಕ್ರಿ?
ಇಲ್ಲ, ನೀ ಒಂದ್ ಸ್ವಲ್ಪ ಫಾಲ್ತುನೇ ಕಾಣ್ತಿ ಮನುಷ್ಯ.
ಏ ಹಂಗೇನಿಲ್ರಿ ಸ್ವಾಮಿಗಳ, ನಾ ಯಾಕೆ ದುಡಿಬೇಕ್ರಿ?
ಹ್ಮ್.
ನನಗೆ ಏನ್ ಕಮ್ಮದ?
ಯಾಕೆ ದುಡಿಬೇಕಂದ್ರ ಹೊಟ್ಟಿಗೆ ತಿನ್ಬೇಕಲ್ವ?
ಅಲ್ಲಿ ಹಟ್ಟಿ ಸಿಕ್ಕಂಗೆ ಆಸ್ತಿ ಅದ್ರಿ ನಮ್ಮ ಅತ್ತಿದು.
ಕುಂದ್ರ ನಾಳೆಗೆ ತಂದು ನೀವೊಂದ್ ಇಲ್ಲಿ ಹಾಕೊಂಡ್ ನನ್ನ ಅಂತಾವ.
ಮತ್ ನೀವು ಪಕ್ಕಾ ಸ್ವಾಮಿಗಳು ಅಲ್ರಿ?
ಎಲ್ಲಿ ಪಕ್ಕ ಸ್ವಾಮಿ, ಸುಮ್ ಕುಂದ್ರು, ಸುಮ್ ರೊಕ್ಕ ಮಾಡ್ಬೇಕಂತ ಬಂದ್ ಕೂತೀನಿ.
ಗುರುಗಳ, ನಿಮ್ದು ಕೆಲಸ ಆಗ್ತದ, ನಮ್ದು ಕೆಲಸ ಆಗ್ತದ.
ಹ್ಮ್.
ನೀವು ಹ್ಞೂ ಅಂತ್ರಿ ಅಂದ್ರೆ ಒಂದು 20,000 ರೂಪಾಯಿ ಕೊಡ್ತಾಳ ನೋಡ್ರಿ ನಮ್ಮ ಅತ್ತಿ.
ಅಟ್ಟು ಬಿರ್ಸದಳ ನಿಮ್ಮ ನಾನು ಕೂಡ ಇರ್ತಾಳ ಕೇಳಾಕಿ.
ಏ ಕಂಡ್ರಾಪಿಡ್ರಿ ರೊಕ್ಕ ರೀ. ಏ ಏನು ಮಾಡ್ಬಿಟ್ಟಿದ್ರಿ ಸ್ವಾಮಿಗಳ ನೀವು?
ಇಲ್ಲ, ಇಲ್ಲೇ ಸುಮ್ಮ ಅಡಿಗೆ ಮಾಡ್ಕೋತ.
ದಿನ ಅಡ್ಗೆ ತೊಗೊಂಬ ಅಂದ್ರೆ ತೊಗೊಂಬರ್ತಾರಲ್ರಿ.
ತರ್ತಾಳಿಲ್ಲ.
ಹ್ಞೂ ರೀ.
ಹ್ಮ್.
ಈಗ ಒಂದು ಕೆಲಸ ಮಾಡ್ರಿ ನೀವು.
ಹ್ಮ್.
ಅವ್ನಿಗೆ ಭಾಳ ಬಿರುಸು ಗಾಳಿ ಆಗ್ಯದ, ತೋಟಕ ಭಾಳ ಬಿರುಸು ಮಾಡ್ಬೇಕು.
ಹ್ಮ್.
20,000 ರೂಪಾಯಿ ಖರ್ಚು ಆಗ್ತದನ್ರಿ.
20,000.
ನೀವು 5 ತೋರಿ, ನನಗೆ 15 ಕೊಡ್ರಿ.
ಯಾವ ತೊಟ್ಗ ಹೇಳಿ? ಮುಲಾದಿ ತೊಟ್ಗ ಹೇಳೇನು?
ಯಾವ್ದು ಹೇಳ್ತೀರಿ ಹೇಳ್ರಿ.
ಮುಲಾದಿ ಹೇಳ.
ಏನು ಬೇಕಾದ್ ಹೇಳ್ರಿ ನೀವು.
ಹ್ಮ್.
ಈಗ ಥೋಡ ತೆಗೀರಿ ನೀವು ಕೆಲಸ, ಪಾಟ್ನೆ ಕರೀರಿ, ನಾ ಮತ್ತೆ ಮೈಯಾಗ ಬಂದವ್ರಂಗೆ ಕುಂದಿರ್ತೀನಿ.
ಹ್ಮ್ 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 ಹ್ಮ್.
ಹಾಂ ರೀ. ಹಾಂ, ಬಂದಾಳ ಬಾ ಅಂತ ಹೇಳ್ರಿ.
ಮಾಡ್ ಮಾಡ್. ನಿರ್ಮಲ ಹಂಗೆ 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 ಹಿಂಗೆ ಹಂಗೆ ಮಾಡ್ತಿದ್ರು, ಮಾಡ್ ಮಾಡ್.
ಹಾಂ ಹಾಂ, ಬಂದಾಳ ಬಾ ಅಂತ ಹೇಳ್ರಿ, ಅವ್ರಿಗೆ ಕರೀರಿ.
ಹ್ಮ್, ಬರ್ರಿ ಬರ್ರಿ ಬರ್ರಿ.
ಏನಂದ್ರಿ ಸ್ವಾಮಿಗಳ? ಏನಂದ್ರಿ?
ಏನಿಲ್ಲ, ಆಕಿಗೆ ಮುಲಾದಿ ಆಗ್ಯಾದ.
ಹಾ?
ಮುಲಾದಿ.
ಮುಲಾದಿ ಆದ್ರೆ ಈಕಿನ ಇವನ್ ಮೈಯಾಗ ಯಾಕೆ ಬರ್ಬೇಕ್ರಿ ಈಕಿ?
ಅದು ತಗ್ಸೊಂದ್ ಹೋಲಾಕತ್ತ ಬಂದಾಳ, 20,000 ಖರ್ಚು ಆಕೈತಿ.
ಯವ್ವ, 20,000 ಖರ್ಚು ಆತೈತಿ ಅದ.
ಯವ್ವ, 20,000 ಹೋಗೋಲ್ಯಾಕ 30,000 ಕೊಡೋನು. ನನ್ನ ಹಳೆ ಒಂದ್ ಚಲೋ ಅಲ್ಲಿ ಪಲ್ಲವಿ.
ಇದು ಬೇಕನ್ನೋನು ಆಕೈತ. ವಾ ನಿರ್ಮಲಾ, ಕೆಲಸ ಸಕ್ಸಸ್ ಆಕೈತಿ, ಒಟ್ಟು ಚಿಂತೆ ಮಾಡಕ್ ಹೋಗ್ಬೇಡ ನೀ.
ಸ್ವಾಮಿ, ಏನ್ ರೊಕ್ಕದ ಕಾಲ ಬಂದ ಏನ್ರಿ ಈಕಿ?
ರೊಕ್ಕದ ಕಾಲಾಗಿಲ್ಲ, ಮುಲಾದಿ ಕಾಲಾಗ ಬಂದಾಳಕಿ.
ಇವ್ರಿಬ್ರಿಗೆ ಕಳ್ಸಿರಿ, ನಾ ಮಾತಾಡೋದ.
ಮತ್ತೇನ್ ಮಾತಾಡ್ತಿ? ನೀ ಒಳಗ ಗಂಟು ಬಿದ್ದಿಲ್ಲ ಯವ್ವ ನನ್ನ ಗಂಡಗ ಹಾಕೊಂಡ ನೋಡ್ರಿ.
ನಿನಗ್ ಒಯ್ತೀನಿ, ಇಲ್ಲ ನಿನ್ ಗಂಡಗ್ ಒಯ್ತೀನಿ.
ನೋಡ್ರಿ ಸ್ವಾಮಿ.
ಇಲ್ಲ, ಸಡ್ಲ್ ಬಿಟ್ರೆ ಎಲ್ಲಾರು ನೋಯ್ತಾಳಕಿ.
ಹಾ?
ಮನಿ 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 ಮುರಾಟ ಮಾಡ್ತಾಳಕಿ ಒಳಗೊಮ್ಮೆ.
ಪಲ್ಲವಿ, ಮೊದಲ ಹಳ್ಯಾಗ ಆರಾಮ ಅಲ್ಲಿ ಅಲ್ಲಿ ಯವ್ವ, ಹಳ್ಯಾಗ ಆರಾಮ ಅಲ್ಲಿ.
ಏನ್ ಯವ್ವ, 30 ರೂಪಾಯಿ ಬಿಡೋದ ಐದಕ್ಕೆ, 30,000 ಬಿಡೋದ ಐದಕ್ಕೆ ಹೆಣಕ?
ಯವ್ವ, ಬಡೀಲಿ ಮೊದಲ ಹಳ್ಯಾಗ ಆರಾಮಲ್ಲಿ ಪಲ್ಲವಿ.
ಸ್ವಾಮಿ.
ಏನ್ ಆಲತ್ತದ ನನಗ?
ಅಲ್ಲೇ ನಾಟಕಿ ಹೋಗಿ ಬಡ್ಕೊಂಬಂದಿಯಲ್ಲ ದೇವ, 30,000 ಬೀಳತ್ತಾಳ ನಿಂಗ್ ಸ್ವಾಮಿ.
ಹ್ಮ್. ಏ ರೊಕ್ಕ ಪಕ್ಕ ಭಾಳ ಕೊಡ್ಲಕ್ ಹೋಗ್ಬೇಡ್ರಿ ಅತ್ತಿರಿ, ಬ್ಯಾಡ್ರಿ ರೊಕ್ಕ ಇದ್ರ ಇರೋಳಕ್ ನನ್ನ ಮೈಯಾಗೆ.
ಇರ್ಲಿ ಹಳ್ಯಾಗ ಕಮ್ಮ ಅಲ್ಲಿ ಮೊದಲ ನಿಮಗ ಹೋಲ್ ರೊಕ್ಕ ರೀ.
ರೊಕ್ಕ ನಾನು ಬಲ್ಲಿ ಎಲ್ಲಿ ಬರ್ತಾವ್ರಿ?
ಆಸ್ತಿ ಐತಿ ನಮ್ಮದು ಹೋಲಿ.
ಇಲ್ಲ, ನಾನು ಬಲ್ಲಿ ಎಲ್ಲಿ ರೊಕ್ಕ ಬರ್ತಾವ್ರಿ?
ಹಳೆಯ ನಮ್ ಬಲ್ಲಿ ಅದಾವ್ರಿ. ನಿಮಗ್ ಮೊದಲ ಆರಾಮ ಇಲ್ಲ ಅವನಗ ಏಟಾಕ ಹೋಗೋಲ್ಯಾಕ.
ನೀವು ನೋಡ್ರಿ ಮತ್ತೆ ಹ್ಯಾಂಗ್ ಮಾಡ್ತೀರಿ ನಂದು ಪರಿಸ್ಥಿತಿ.
ಏವ ಇರ್ಲೇ ಬಿಡು ಅದ್ರ ಮೈಯಾಗೆ.
ಬ್ಯಾಡ ಯವ್ವ.
ಅದಕ್ಕೆಲ್ಲ 30,000 ರೂಪಾಯಿ ಹಾಕೋದು.
ಏ ಹುಚ್ಚು ಹಿಂದಾಡೆ ಹುಚ್ಚು ಹಿಡಿತದ ನೋಡಿ ನಿಮಗೆ ಒಟ್ರಿಗಿನಿ.
ಅಯ್ಯ ಬ್ಯಾಡ, ಹಳ್ಯಾಗ ಆರಾಮಲಿ.
ಹಾ, ನಮಗೂ ಬರ್ತೈತ್ರಿ.
ಅವು ಆಕಿ ಸಿಕ್ಕಂಗ ಇದು ಏನೋ ದಿನಸ ಹೇಳ ಮತ್ತ ಅವೇನು ಹೇಳಿಲ್ಲ, ಬರೀ 20 ಬೇಡ, 25,000 ರೂಪಾಯಿ ತಂದು ಕೊಡ್ರಿ ನನ್ನ ಕೈಯಾಗ.
ಏನ್?
ನೀವು ಮುಲಾದಿ ಮೂಲ್ಯಾಗ ಮುಚ್ಚಿ ಮಡಿಚಿ ಹೋಗೋದು ಬಿಡ್ತೀನಿ ಅದನ್ನ.
ಬ್ಯಾಡ ಸ್ವಾಮಿ ಅವ್ರ, ಮೊದಲ ನಮ್ಗ ಹಳ್ಯಾಗ ಆರಾಮಲಿ. ನಡಿ ಪಲ್ಲವಿ, ಕೊಡೋಣತ.
ಹೋಗಿ ಬರ್ತೀರಿ?
ಹೋಗಿ ಬರ್ತಾರ ಸ್ವಾಮಿ ಅವ್ರ ನಾವು.
ಒಂದ್ ಏನಾರ ಕೊಡ್ರಿ ಅವನಿಗ ಆಟೋತನ, ಮತ್ ಮನ್ಯಾಗ ಹೋಗೋಣ ಬತ್ತಂದ್ರ ಏನ್ ಮಾಡೋದ್ರಿ?
ಏನು ನನಗೇನು ಅಂತವು ಕೊಟ್ಕೊಳ್ಳೋಕೆ ರಾಟಿಲ್ಲ.
ಏನೈತಿ ಇದು? ಕಟ್ಕೊಳ್ಳೋ ಏನ್ ಕಾಣತೈತೆ ನಿನಗೆ?
ಏನೂ ಇಲ್ರಿ.
ಕಟ್ಕೊಂಡಂಗೆ ನೀ ಹೋಗಿ ತಗೊಂಡು.
ಬರೋನ್ರಿ ಸ್ವಾಮಿ.
ಮತ್ ಬರಾಕ್ ಹೋಗ್ಬೇಡ್ರಿ, ರೊಕ್ಕ ತೊಗೊಂಡೇ ಬರ್ರಿ ಒತ್ತಾಟೆ.
ರೊಕ್ಕ ತಗೊಂಡೇರಿ. ಮತ್ ಕಮ್ಮಿ ಆತೈತಿ ನೋಡ್ರಿ ಇದಕ್ಕ.
ಕಮ್ಮಿ ಆಕೈತಿ.
ಇಲ್ಲ ನಾ
ಇಲ್ಲೇ ಇಲ್ಲೇ ಬಿಟ್ಟು ಹೋಗ್ಲಿ ಏನ್ರಿ? ಕಮ್ಮಿ ಮಾಡಿ ಕಳ್ಸಿ ಬಿಡ್ರಿ ನೀವೇ, ಫೋನ್ ಪೇ ಮಾಡ್ಬಿಡ್ತೀನಿ ನಿಮಗ್. ಏ ಇಲ್ಲೇ ಇರೋ, ನಾ ಸ್ವಾಮಿಗ್ ಫೋನ್ ಪೇ ಮಾಡ್ತೇನ.
ಹಾ. ನೀ ಇಲ್ಲಿ ಹೆಂಗಿರ್ಲಿ ನಾ ಒಬ್ಬನೇ?
ಇರ್ಲಿ ಹೇಳಾಕಿ ನಿರ್ಮಲಾಗ ಏನ್ ಓಡಿಸ್ತಾರೋ ನಿನ್ ಮೈಯಂದ.
ಹ್ಮ್.
ಅವಾಗ ಮನಿಗ್ ಬಾ, ಈಗ ಅವ್ವ ರೊಕ್ಕ ಫೋನ್ ಪೇ ಮಾಡ್ತೀನಲ್ಲ ತಾಳ.
ಹಿಂಗತಿ.
ಮತ್ ಮನ್ಯಾಗನು ಹಿಂಗೆ ಮಾಡ್ಕೊತ ಕೂತಿ ಅಂದ್ರ ಏನ್ ಮಾಡ್ಲಾ?
ಹ್ಮ್. ನಾ ಭಾಳ ತ್ರಾಸ ಮಾಡ್ಕೊಂಡಿನಿ.
ಒದ್ದಾಡಾತಿ, ನೋಡಾಕ್ ಆಗತ್ತಿಲ್ಲ ನನಗ್. ಇಲ್ಲೇ ಇರೋ, ಸ್ವಾಮಿ ತೆಗಿತಾನ, ಆಕಿ ನಿರ್ಮಲ ಓಡ್ಸಾನ, ಮನಿಗ್ ಬಾ.
ಖರೆ ನಿನಗೆ ಬಿಟ್ಟು ಹೆಂಗಿರ್ಲಿ ನಾ ಒಬ್ಬನೇ ಇಲ್ಲಿ?
ಒಂದ್ ಕೆಲಸ ಮಾಡ್ರಿ ನೀವು, ನೀ ಮನಿಗೆ ಹೋಗ್ರಿ, ನೀ ಹೆಂಡತಿನ ಬಿಟ್ಟು ಇಲ್ಲೇ.
ಏ, ಇಲ್ರಿ, ನಾ ಒಬ್ಬನೇ ಇರ್ತೀನಿ ಹೇಳ್ರಿ.
ಒಬ್ಬನೇ ಇರ್ತಿಲ್ಲ?
ಹಾಂ.
ಏ ಸ್ವಾಮಿ, ನಾ ಇಲ್ರಿ, ನನ್ ಮೈಯ ಬಂದ ಏನ್ರಿ ನಿರ್ಮಲ?
20,000 ತರ್ತಾನ ಹೋಗಿ.
ನನ್ ಮೈಯ ಬಂದಾಳ್ರಿ ನಿರ್ಮಲ, ಇವ್ರ ಮೈಯ ಬಂದಾಳ್ರಿ.
ತರೋತನ ತರೋತನ ಇಲ್ಲೇ ಇರ್ಲ.
ನಾ ಇರ್ಲಾ?
ಅತ್ತಿರಿ, ಈಗ ಕರ್ಕೊಂಡ್ ಮನಿಗೆ ಹೋಗ್ರಿ, ನಾನೇ ಸ್ವಾಮಿಗಳ ಬಲ್ಲಿ ಇರ್ತೀನಿ.
ಇಲ್ಲ, ಒಬ್ರು ಹೆಣ್ಮಕ್ಳು ಇರ್ರಿಪ್ಪ, ಇಬ್ಬಿಬ್ರು ಹೆಂಗ್?
ಅತ್ತಿರಿ, ನೀವು ರೊಕ್ಕ ತೊಗೊಂಬರ್ತೀರೇನು ಹೋಗಿ?
ರೊಕ್ಕ ತೊಗೊಂಬರೋ ನಡಿ ಅನ್ಯ. ನಾ ಹೋಗೋ ನಡಿ, ಅವ್ರ ರೊಕ್ಕ ತೊಗೊಂಬರೋಣ.
ಇಲ್ಲ, ನಾನು ಜೋಡೊಬ್ರು ಇರ್ರಿ.
ಬ್ಯಾಡ ಬ್ಯಾಡ್ರಿ, ನಮ್ಮ ಅವ್ವ ಮೊದ್ಲೇ ಗರೀಬ್ ಐತಿ.
ಇಬ್ರು ಹೋಗಿ ರೊಕ್ಕ ತೊಗೊಂಬರ್ತೇವ್ರಿ.
ನಡಿ.
ನಾ ಹೋಗೋ ನಡಿಯವ.
ನಡಿ ನೀ ನಡಿ.
ನೀ ಇಲ್ಲೇ ಇರ್ ಕುಂದ್ರಿ ಯಾವ್ದಾರು.
ಇವು ಪರ್ಸಾದ ಹೋಗಿ ಮನಿಗೆ ಕಟ್ಟು.
ನಿನ್ನ ಬಲ್ಲಿ ಐತೆ ಅದು.
ನಾನು
ಯವ್ವ, ನನ್ನ ಬಲ್ಲಿ ಇಲ್ಲ. ಸ್ವಾಮಿಗಳ, ಇವನು ಒಟ್ಟ ಮನಿಗೆ ಬಿಡಾಕ್ ಹೋಗ್ಬೇಡ್ರಿ.
ಹ್ಮ್. ನೀ ಏನ್ ಚಿಂತೆ ಮಾಡಬೇಡ ಬಾಲೆ.
ಹ್ಮ್.
ಹೆಂಗ್ ಬಂದಿ ಬರೋ ಮುಂದ್ ಬರಬೇಡ ಕಾಲೆ.
ಹ್ಮ್.
ಏನಿದ್ರು ನಮಗ್ ಬರ್ಬೇಕಿಲ್ಲಿ ದುಡ್ಡು ಅಷ್ಟೇ.
ನಿಮ್ ಮೊಬೈಲ್ಕ್ ಬರ್ತಾವ್ರಿ ದುಡ್ಡು. ಒಟ್ಟ ಇವನು ಮೈ ಅಂದ್ ಓಡಸ್ರಿ.
ಹ್ಮ್.
ಹ್ಮ್.
ಆಯ್ತು.
ಕೈ ಮುಕ್ಕೊಂಡ್ ಕುಂದ್ರ.
ಸ್ವಲ್ಪ ಸ್ವಲ್ಪ ಈ ಕಡೆ ನೋಡು.
ಹಾಂ ಹಾಂ.
ನಡಿಯವ್.
ಹ್ಮ್.
ಗುರುಗಳ, 30 ಉಚ್ಚೆ ಬಿಡ್ರಿ.
ಹ್ಮ್.
ನನಗೆ 20, ನಿಮ್ಗೆ 10, 5 ಏರ್ದಂಗೆ ಆಯ್ತು ನೋಡಿ ಮತ್ತೆ ನಿಮ್ಗೆ.
ಹಿಂಗೆ ಮಾಡಿ ಯಾರಿಗೆ ನೆರಿಗೆ ಆಡ್ಸ್ಬೇಕು ನೀ.
ಏ, ಅಂತ ಮನುಷ್ಯ ಅಲ್ಲ. ಹಂಗೆ ನೀವು ಬಿಸಿನೆಸ್, ನಿಮ್ಮದು ಬಿಸಿನೆಸ್, ನಮ್ಮದು ಬಿಸಿನೆಸ್.
ಆಯ್ತಲ್ಲ, ಹಂಗಾದ್ರ ನಡಿತೈತಿ. ನಾ ಹೋಗಿ ಬರ್ಲಾ ಒಂದಿಟ್ಟು?
ಹಾಂ, ಹೋಗಿ ಬರ್ರಿ.
ಸಂಡಾಸ್ ಬಂದೈತಿ.
ಹಾಂ, ಹೋಗಿ ಬರ್ರಿ.
ನೀ ಕುಂದ್ರ ಹೊಡ್ತಾನ ಇದು ಹಾಕೊಂಡ್ ಆದ್ರ.
ಹಾಂ, ಆಯ್ತು ಆಯ್ತು ರೀ.
ಹ್ಮ್.
ಹ್ಞೂ ರೀ, ಹೋಗಿ ಬರ್ರಿ.
ಮೊನ್ನೆ ಜಿಮ್ಮಿಗೆ ಹಚ್ಚಿದ್ದೀನಿ ಒಂದಿಟ.
ಹಾಂ ರೀ.
ಹ್ಮ್.
ಏ, ಮನ್ಗಂಡಾಗ್ಯದ್ರಿ.
ಮನಗಡಾಗೈತಿಲ್ಲ?
ಹಾಂ ರೀ.
ಏನ್ ಜಿಮ್ಮಿಗೆ ಹಚ್ಚಿ ನೋಡು.
ಹಾಂ.
ಗಿರಾಕಿನ ಕಮ್ಮಿ ಆಗ್ಯಾವ.
ಬಾಡಿ ನೋಡಿ.
ನೋಡಿ ನೋಡಿ ಬಾ ಆಯ್ತದ. ಸ್ವಲ್ಪ ಬಾತ್ರೂಮ್ ಹೋಗಿ ಬರ್ತೀನಿ ನಾ.
ಹಾಂ, ಜಲ್ದಿ ಬರ್ರಿ.
ಹ್ಮ್.
ಮತ್ತೆ ಯಾವ ಗಿರಾಕಿ ಬಂದು ಅಂದ್ರೆ ಹೆಂಗೆ ಮಾಡ್ರಿ?
ಹ್ಮ್.
ಗಿರಾಕಿ ಬಂದು ಅಂದ್ರೆ?
ಇಲ್ಲಿ ಕುಂದ್ರ ತಾನೇ ಇವ್ ಹಾಕೊಂಡ್ ಹೇಳಿಕೆ ಆತಾವ ನಿನ್ನೂ.
ಹಾಂ, ಆಯ್ತು ಆಯ್ತು ತಗೋರಿ.
ಹೋಗಿ ಬರ್ಲಾರ?
ಹಾಂ ರೀ. ಹಾಂ, ಅವು ಇಟ್ಟು ಹೋಗ್ಬೇಕ್ರಿ ಇಲ್ಲಿ.
ನೀ ಬರ್ತೀನಿ ವಾಪಸ್, ಅಲ್ಲಿ ಬಾತ್ರೂಮ್ದಾಗ ಕೊಡ್ಬೇಕಲ್ಲ.
ಹಾಂ ಹಾಂ. 20,000 ಬರ್ಲಿ ಮಗನ, ಇವು ತೊಗೊಂಡು ಓಡಿ ಹೋಗ್ತೀನಿ ಇಲ್ಲಿ.